Parampara Ayurvedam jaykee sanjeevini kashaya ಚೂರ್ಣ. ಮಿತ್ರರೇ, ಇಡೀ ಪ್ರಪಂಚದಲ್ಲಿಯೇ ಹೆಚ್ಚಿನ ಜನರು ನೈಸರ್ಗಿಕವಾಗಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದರ ಕಡೆ ಆಸಕ್ತಿ ವಹಿಸುತ್ತಿರುವುದು ಕಂಡುಬರುತ್ತಿದೆ. ಬದಲಾದ ಋತುಮಾನ, ವಾತಾವರಣಕ್ಕೆ ತಕ್ಕಂತೆ ವೈರಾಣುಗಳ ಹಾವಳಿಯಿಂದಾಗಿ ಅನೇಕ ಸಾಂಕ್ರಾಮಿಕ ರೋಗಗಳು ಉಲ್ಬಣವಾಗುತ್ತಿವೆ. ದೇಹದಲ್ಲಿ ವೈರಾಣುಗಳ ವಿರುದ್ಧ ನೈಸರ್ಗಿಕವಾಗಿ ಹೋರಾಡುವ ಕ್ಷಮತೆ ಹೆಚ್ಚಿಸಿಕೊಳ್ಳುವುದು ಅತ್ಯಗತ್ಯವಾಗಿದೆ. 5000 ವರ್ಷಗಳಿಗೂ ಹಳೆಯದಾದ ವೈದ್ಯ ಪರಂಪರೆಯನ್ನ ಹೊಂದಿರುವ ಪಾರಂಪರಿಕ ಆಯುರ್ವೇದದ ಸಸ್ಯ ಮೂಲಿಕೆಗಳಲ್ಲಿ ಔಷಧಿಯ ಗುಣಗಳಿರುವುದು ದೇವತೆಗಳು, ಋಷಿಮುನಿಗಳು, ವೇದಗಳ ಕಾಲದಿಂದಲೂ ಸಾಬೀತಾಗಿದೆ. ಈ ಕಾಲದಲ್ಲಿ ಗುಣಪಡಿಸಲಾಗದ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಮೂಲ ಆಯುರ್ವೇದ ಪದ್ಧತಿಯಲ್ಲಿ ಗಿಡಮೂಲಿಕೆಗಳ ಚೂರ್ಣ ಕಷಾಯಗಳು ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ಪರಿಹಾರ ಒದಗಿಸುತ್ತವೆ. ಅನುಭವಿ ವೈದ್ಯರು ತಯಾರಿಸುವ jaykee sanjeevini kashaya ಚೂರ್ಣ ಉತ್ತಮ ಉತ್ಪನ್ನ. ಬಳಕೆ ವಿಧಾನ: ಬೆಳಗ್ಗೆ ಎದ್ದ ಕೂಡಲೇ 200 ಮಿಲಿ ನೀರಿನಲ್ಲಿ ಅರ್ಧ ಗ್ರಾಂ ಪುಡಿಯನ್ನ ಬೆರೆಸಿ ಕುದಿಸಿ ನಿಧಾನವಾಗಿ ಸೇವಿಸಿ. ಪ್ರಯೋಜನಗಳು: ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಜ್ವರ, ಶೀತ, ನೆಗಡಿ, ಕಫ, ಆಸ್ತಮಾ, ಬಿಪಿ, ಶುಗರ್, ಗ್ಯಾಸ್ಟ್ರಿಕ್ ಮುಂತಾದ ಸಮಸ್ಯೆಗಳನ್ನ ತಡೆಯಲು, ನಿಯಂತ್ರಿಸಲು ಸಹಾಯಕ. ಮೂಲಿಕೆಗಳು: ಭೂಮಿಯಾಮ್ಲ, ಯಕೃತ್ತು, ಮೂತ್ರಪಿಂಡ ಶುದ್ಧೀಕರಿಸುತ್ತದೆ. ಚಿರಾಯತ, ವೈರಾಣುನಾಶ, ಚರ್ಮ ರೋಗಗಳನ್ನ ರಕ್ಷಿಸುತ್ತದೆ. ಯಷ್ಟಿಮಧು, ಶ್ವಾಸಕೋಶ, ಶ್ವಾಸನಾಳ ಶುದ್ಧೀಕರಿಸುತ್ತದೆ, ಕಫ ಕರಗಿಸುತ್ತದೆ. ಭದ್ರಮುಷ್ಟಿ, ವೈರಾಣು ಸೋಂಕು ನಿವಾರಿಸುತ್ತದೆ. ಹಿಪ್ಪಲಿ, ಶ್ವಾಸ ಸಂಬಂಧಿ ಕಾಯಿಲೆಗಳನ್ನ ನಿಯಂತ್ರಿಸುತ್ತದೆ. ನೆಲ್ಲಿ, ಸಕ್ಕರೆ ಅಂಶ ನಿಯಂತ್ರಿಸುತ್ತದೆ. ಕಣ್ಣು, ಕೂದಲಿನ ಪೋಷಣೆಗೆ ಸಹಾಯಕ. ಅಶ್ವಗಂಧ, ಕೆಟ್ಟ ಕೊಬ್ಬನ್ನ ಕರಗಿಸುತ್ತದೆ, ನರಮಂಡಲವನ್ನ ಶುದ್ಧೀಕರಿಸುತ್ತದೆ, ಮೆದುಳು, ಹೃದಯದ ಕ್ಷಮತೆ ಹೆಚ್ಚಿಸುತ್ತದೆ. ಕೆಮಿಕಲ್ಸ್ ಬಳಸದೆ ನೈಸರ್ಗಿಕವಾಗಿ ಮೂಲಿಕೆಗಳನ್ನ ಶುದ್ಧೀಕರಿಸಿ ತಯಾರಿಸುವ ಉತ್ಪನ್ನ. ನಿತ್ಯವೂ ಬಳಸಿದರೆ ದೇಹದಲ್ಲಿನ ವಿಷಕಾರಿ ಅಂಶವನ್ನ ಹೊರಹಾಕಿ ರೋಗಗಳು ಬಾರದಂತೆ ರಕ್ಷಿಸುತ್ತದೆ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು, ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.